ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋವಿನಲ್ಲಿ ಭಗವಾನ್ ರಾಮನ ಕುರಿತು ಕೆಲವೊಂದು ರಸಪ್ರಶ್ನೆಯನ್ನು ನೋಡೋಣ. ಈ ವಿಡಿಯೋವಿನ ಕೊನೆಯಲ್ಲಿ ನೀವೆಷ್ಟು ಸರಿಯಾದ ಉತ್ತರವನ್ನು ಹೇಳಿದ್ದೀರಿ ಎಂದು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋವನ್ನು ಶುರು ಮಾಡೋಣ. ಶ್ರೀರಾಮನ ವಂಶ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಡಿ ಸೂರ್ಯವಂಶ. ರಾಮನಿಗೆ ಶಸ್ತ್ರವಿದ್ಯೆಯನ್ನು ಕಲಿಸಿದ ಗುರುಗಳು ಯಾರು? ಸರಿಯಾದ ಉತ್ತರ ಆಪ್ಷನ್ ಎ ಮಹರ್ಷಿ ವಶಿಷ್ಠರು. ಶ್ರೀರಾಮನಿಗೆ ಎಷ್ಟು ಸಹೋದರರಿದ್ದರು? ಸರಿಯಾದ ಉತ್ತರ ಆಪ್ಷನ್ ಎ 3. ರಾಮನು ತನ್ನ ಪಾದಗಳಿಂದ ಕಲ್ಲನ್ನು ಸ್ಪರ್ಶಿಸುವ ಮೂಲಕ ಯಾರನ್ನು ಶಾಪಮುಕ್ತನಾಗಿಸಿದನು? ಸರಿಯಾದ ಉತ್ತರ ಆಪ್ಷನ್ ಡಿ ಅಹಲ್ಯ. ರಾಮಾಯಣದ ಪ್ರಕಾರ ರಾಮನ ವನವಾಸ ಎಷ್ಟು ವರ್ಷ? ಸರಿಯಾದ ಉತ್ತರ ಆಪ್ಷನ್ ಸಿ 14. ShriRama ವಿಷ್ಣುವಿನ ಎಷ್ಟನೇ ಅವತಾರ? ಸರಿಯಾದ ಉತ್ತರ ಆಪ್ಷನ್ ಬಿ 7. ಶ್ರೀರಾಮನು ಹನುಮಂತನಿಗೆ ಸೀತೆಗೆ ತಲುಪಿಸಲು ಕೊಟ್ಟ ವಸ್ತು ಯಾವುದು?
ಸರಿಯಾದ ಉತ್ತರ ಆಪ್ಷನ್ ಎ ಉಂಗುರ. ರಾಮರಾವಣರ ಯುದ್ಧ ಎಷ್ಟು ದಿನ ನಡೆಯಿತು? ಸರಿಯಾದ ಉತ್ತರ ಆಪ್ಷನ್ ಡಿ 7 ದಿನಗಳು. ರಾಮಾಯಣದ ಯುದ್ಧದಲ್ಲಿ ಶ್ರೀರಾಮನ ಸಾರಥಿಯಾಗಿದ್ದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಎ ಮಾತಲಿ. ಶ್ರೀರಾಮನು ಲಕ್ಷ್ಮಣ ಸೀತೆಯರೊಡನೆ ಲಂಕೆಯಿಂದ ಅಯೋಧ್ಯೆಗೆ ಬಂದ ವಾಯುವಾಹನದ ಹೆಸರೇನು? ಸರಿಯಾದ ಉತ್ತರ ಆಪ್ಷನ್ ಬಿ ಪುಷ್ಪಕ ವಿಮಾನ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋಗೆ ಒಂದು ಲೈಕನ್ನು ನೀಡಿ ಹಾಗೂ ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ ಮತ್ತು ಇದೇ ತರಹದ ವಿಡಿಯೋಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.